ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಸಿಂಧನೂರು ವತಿಯಿಂದ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಅವರಿಗೆ ಮಾನ್ಯ ತಹಸೀಲ್ದಾರ್ ಸಿಂಧನೂರು ಮುಖಾಂತರ. ಸನ್ಮಾನ್ಯರೇ, ವಿಷಯ: ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮ ಅಧೀಕ್ಷಕರಾದ ಶ್ರೀ ಟಿ ಚಂದ್ರಶೇಖರ್ ಆತ್ಮಹತ್ಯೆಗೆ ಕಾರಣರಾದ ಸಚಿವರಾದ ಶ್ರೀ ನಾಗೇಂದ್ರ ಮತ್ತು ಇವರ ರಾಜೀನಾಮೆ ಪಡೆಯುವುದು, ಅಧ್ಯಕ್ಷರನ್ನು ಕೂಡ ವಜಾ ಮಾಡುವುದು, ನೊಂದ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಮಂಜೂರು ಮಾಡುವ ಜೊತೆಯಲ್ಲಿ ಈ ಕುಟುಂಬದ ಒಬ್ಬ ಸದಸ್ಯರಿಗೆ ಸರ್ಕಾರಿ ಉದ್ಯೋಗ ನೀಡಲು ಒತ್ತಾಯಿಸಿ ಮನವಿ ಪತ್ರ. ಮೇಲ್ಕಾಣಿಸಿದ ವಿಷಯ ಸಂಬಂಧಿಸಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಸಿಂಧನೂರು ಇವರ ತಮ್ಮಲ್ಲಿ ವಿನಂತಿ ವಿನಂತಿಪೂರ್ವವಾಗಿ ಮತ್ತು ಅಗತ್ಯದ ಕ್ರಮಕ್ಕಾಗಿ ಸಲ್ಲಿಸುವ ಮನವಿ ಪತ್ರ ಏನೆಂದರೆ, ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮದ ಅಧೀಕ್ಷಕರಾದ ಪಿ ಚಂದ್ರಶೇಖರ್ ಆತ್ಮಹತ್ಯೆಯು ದಿನಕ್ಕೊಂದು ತಿರುವು ಪಡೆದುಕೊಳ್ಳುತ್ತಿದ್ದು, ಅಲ್ಲದೆ ಈ ಆತ್ಮಹತ್ಯೆಗೆ ಒಳಗಾದ ಅಧಿಕಾರಿಯು ತನ್ನ ಡೆತ್ ನೋಟ್ನಲ್ಲಿ ಎಲ್ಲವನ್ನೂ ಬರೆದಿಟ್ಟು, ಮುಖ್ಯವಾಗಿ ಅವರ ಆತ್ಮಹತ್ಯೆಗೆ ಸಚಿವರಾದ ನಾಗೇಂದ್ರ ಇವರು ಮತ್ತು ನಿಗಮದ ಅಧ್ಯಕ್ಷರಾದ ಶ್ರೀ ದತ್ತಲು ಬಸನಗೌಡ ಇವರ ಕಾರಣ ಎಂದು ತಿಳಿದು ಬಂದಿದ್ದು, ಮೊದಲು ಸಚಿವರ ರಾಜೀನಾಮೆಯನ್ನು ಪಡೆಯಬೇಕು ಮತ್ತು ಅಧ್ಯಕ್ಷರನ್ನು ಕೂಡ ಈ ವೃತ್ತಿಯಿಂದ ವಜಾ ಮಾಡಿ ಈ ಪ್ರಕರಣವನ್ನು ಸಿ ಸಿ ಬಿ ಐಗೆ ವಹಿಸಿ ಕೂಡಲೇ ಈ ಸಂಚಿನಲ್ಲಿ ಭಾಗಿಯಾದವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವ ಜೊತೆಯಲ್ಲಿ.